ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ತೀರ್ಥಹಳ್ಳಿಯಲ್ಲಿ ಯತಿ ಸಂಗಮ, ಜಗದ್ಗುರುತ್ರಯರ ಸಾನ್ನಿಧ್ಯದ ಧರ್ಮಸಭೆ ವಿಶೇಷದೊಂದಿಗೆ ನಾನು ರಮೇಶ್ ಹೆಗಡೆ ಗುಂಡೂಮನೆ. ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿದೆ ನಿಜ, ಆದರೆ ನಮ್ಮ ಧರ್ಮಕ್ಕೆ ಇನ್ನೂ ಸ್ವಾತಂತ್ರ್ಯ ಬಂದಿಲ್ಲ. ಅದು ಬರಬೇಕು ಎಂದಾದರೆ ವೇದಗಳ ಸಂರಕ್ಷಣೆ ಆಗಬೇಕು ಎಂದು ಕಾಂಚಿ ಕಾಮಕೋಟಿ ಪೀಠದ ಜಗದ್ಗುರು ಶ್ರೀ ಶಂಕರ ವಿಜಯೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಹೇಳಿದರು. ಶ್ರೀ ರಾಮಚಂದ್ರಪುರ ಮಠದ ತೀರ್ಥಹಳ್ಳಿ ರಥಬೀದಿಯಲ್ಲಿರುವ ಶಾಖಾ ಮಠದಲ್ಲಿ ಏರ್ಪಡಿಸಿದ್ದ ಜಗದ್ಗುರು ತ್ರಯರ ಸಾನ್ನಿಧ್ಯದ ಧರ್ಮಸಭೆಯಲ್ಲಿ ಅವರು ಆಶೀರ್ವಚನ ನೀಡಿದರು. ದೇಶಕ್ಕೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ಸರ್ವರ ಒಳಿತನ್ನು ಮಾಡುವುದಕ್ಕೆ ಸಾಮರ್ಥ್ಯವುಳ್ಳ ಬ್ರಾಹ್ಮಣ ಸಮಾಜ ಮೊದಲು ಶ್ರದ್ಧೆಯಿಂದ ಇದನ್ನು ಅನುಸರಿಸಬೇಕು. ಇದು ಸ್ವಾರ್ಥಕ್ಕಾಗಿ ಅಲ್ಲ, ದೇಶದ ಪ್ರತಿಯೊಬ್ಬರ ಒಳಿತಿಗಾಗಿ. ನಿಜವಾಗಿಯೂ ಸನಾತನ ಧರ್ಮದ ಉದ್ದೇಶ ಕೂಡ ಸರ್ವರ ಒಳಿತನ್ನು ಬಯಸುವ ಕಾರ್ಯದಿಂದ ಕೂಡಿದೆ. ಹಾಗಾಗಿ ಜವಾಬ್ದಾರಿ ಸ್ಥಾನದಲ್ಲಿರುವ ನಾವು ಅನುಸಂಧಾನದ ಜೊತೆಗೆ ಅನುಸರಣೆ ಮಾಡಬೇಕು ಎಂದ ಅವರು, ನಮ್ಮ ನೀರು ಅಮೃತವಾಗಬೇಕು, ಜೊತೆಗೆ ಮಣ್ಣು ಪುಷ್ಟಿಯಿಂದ ಕೂಡಿರಬೇಕು ಎಂದಾದರೆ ಸಹಜ ಕೃಷಿಯತ್ತ ಗಮನಹರಿಸಬೇಕು ಎಂದು ಹೇಳಿದರು. ಅನ್ನದಾನ ಶ್ರೇಷ್ಠ ಎನ್ನುವುದನ್ನು ತೋರಿಸಿಕೊಟ್ಟ ನಾಡು ಕರ್ನಾಟಕ. ಹಾಗಾಗಿ ಕರ್ನಾಟಕ ಅನ್ನದಾನಕ್ಕೆ ಹೆಸರು ಪಡೆದ ರಾಜ್ಯ. ಆ ಅನ್ನ ಆರೋಗ್ಯವೂ ಆಗಿರಬೇಕು ಎಂದಾದರೆ ಭೂಮಿಯ ಫಲವತ್ತತೆ ಇರಬೇಕು. ಅದು ರಾಸಾಯನಿಕದಿಂದಲ್ಲ, ಸಾವಯವದಿಂದ ಎಂದು ಅವರು ಸ್ಪಷ್ಟಪಡಿಸಿದರು. ಶಕಟಪುರ ಬದರಿ ಶಂಕರಾಚಾರ್ಯ ಪೀಠದ ಶ್ರೀ ಕೃಷ್ಣಾನಂದ ತೀರ್ಥ ಮಹಾಸ್ವಾಮಿಗಳು ಸಂದೇಶ ನೀಡಿ, ಮನುಷ್ಯನ ಮನದೊಳಗೆ ಭಕ್ತಿಯ ಮಾಲೆ ಇಲ್ಲದಿದ್ದರೆ ಭಗವಂತನಿಗೆ ದುರ್ಜನರು ಯಾರು, ಸಜ್ಜನರು ಯಾರು ಎನ್ನುವುದು ತಿಳಿಯುವುದಿಲ್ಲ. ಹಿಂದೆ ವಾಲಿ ಸುಗ್ರೀವರ ಯುದ್ಧದ ವೇಳೆ ಪ್ರಭು ರಾಮನಿಗೂ ಇಂತಹ ಸನ್ನಿವೇಶ ಎದುರಾಗಿತ್ತು. ನಂತರ ಸುಗ್ರೀವ ರಾಮಭಕ್ತಿಯ ಮಾಲೆ ಧರಿಸಿದ ಮೇಲೆ ವಾಲಿಯ ವಧೆಯಾಯಿತು ಎಂದು ರಾಮಾಯಣದ ಕಥೆ ಉಲ್ಲೇಖಿಸಿದ ಅವರು, ಹಾಗಾಗಿ ಭಗವಂತ ಒಲಿಯಬೇಕು ಎನ್ನುವುದಾದರೆ ನಾವು ಭಕ್ತಿಯ ಮಾಲೆಯನ್ನು ಮನಸ್ಸಿನಲ್ಲಿ ಧರಿಸಿದಾಗ ಮಾತ್ರ ಸಾಧ್ಯ ಎಂದರು. ಸ್ನೇಹದ ಅರ್ಥವೇ ಶಾಶ್ವತ ವೃದ್ಧಿಯಾಗುವುದು ಎನ್ನುವುದು. ಇಲ್ಲಿಯೂ 3 ಪೀಠದ ಸಮಾವೇಶ ಇಂದು ನಡೆದಿದೆ. ಇದು 30 ಪೀಠದ ಸಮಾವೇಶಕ್ಕೆ ಅಂಕುರ ಎಂದು ಸ್ಪಷ್ಟಪಡಿಸಿದ ಅವರು, ಶೀಘ್ರದಲ್ಲಿ ಅಂತಹ ಸಮಾವೇಶವನ್ನು ಕಾಣುವ ಭಾಗ್ಯ ಎಲ್ಲರಿಗೂ ಬರಲಿ ಎಂದರು. ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರು ಆಶೀರ್ವಚನ ನೀಡಿ, ನಮ್ಮ ದೇಶದ ಅನೇಕ ಮಠಗಳಲ್ಲಿ ಮೂಲ ಉದ್ದೇಶ ಮರೆತು ಹೋಗಿದೆ. ವೇದ ರಕ್ಷಣೆ, ಧರ್ಮ ರಕ್ಷಣೆ ಚಿಂತನೆಯೇ ಮಠದ ಮೂಲ ಉದ್ದೇಶವಾಗಿರಬೇಕು ಎಂದರಲ್ಲದೆ, ಈ ಸಮಾಗಮ ಕೇವಲ ಔಪಚಾರಿಕವಲ್ಲ, ಪ್ರದರ್ಶನಕ್ಕಂತೂ ಅಲ್ಲವೇ ಅಲ್ಲ, ಮುಂದಿನ ನಿಜ ಸಂಘಟನೆಯ ಸಂಗಮ ಎಂದು ತಿಳಿಸಿದರು. ವಿದ್ವಾನ್ ಕೃಷ್ಣಾನಂದ ಶರ್ಮಾ ಪ್ರಾಸ್ತಾವಿಕ ಮಾತನಾಡಿದರು. ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಮೋಹನ್ ಭಾಸ್ಕರ್ ಹೆಗಡೆ, ಪ್ರವೀಣ್ ಭೀಮನಕೋಣೆ, ಹರಿಪ್ರಸಾದ್ ಪರಿಯಪ್ಪು, ಪ್ರಶಾಂತ್ ಮೂಡಲಮನೆ, ವಿಷ್ಣು ಭಟ್ ಮತ್ತಿತರರು ಇದ್ದರು. ಸಂಸದ ಬಿವೈ ರಾಘವೇಂದ್ರ, ಎಂಎಡಿಬಿ ಅಧ್ಯಕ್ಷ RM Manjunath Gowda, ಮಾಜಿ ಅಧ್ಯಕ್ಷ ಗುರುಮೂರ್ತಿ ಶಿಕಾರಿಪುರ, ಹಾಲು ಒಕ್ಕೂಟದ ಅಧ್ಯಕ್ಷ HN Vidyadhara ಅವರು ಫಲ ಸಮರ್ಪಿಸಿ ಗುರುಗಳಿಂದ ಆಶೀರ್ವಾದ ಪಡೆದುಕೊಂಡರು. ಇದಕ್ಕೂ ಮುನ್ನ ಕಾಂಚಿ ಶ್ರೀಗಳ ಸ್ವಾಗತದಲ್ಲಿ ಅಪಾರ ಸಂಖ್ಯೆಯಲ್ಲಿ ಮಠದ ಶಿಷ್ಯರು ಪಾಲ್ಗೊಂಡು ಅದ್ದೂರಿ ಮೆರವಣಿಗೆಯಲ್ಲಿ ಅವರನ್ನು ಕರೆತರಲಾಗಿತ್ತು. ಕಾರ್ಯಕ್ರಮದ ನೋಟ ನಿಮಗಾಗಿ.
ನೆರವೇರಿಸ್ತಾ ಇದ್ದಾರೆ.
ಕನ್ನಡದ ಹೃದಯವನ್ನ ಅಲಂಕರಿಸಿರುವಂತಹ ಯತಿತ್ರಯರ ಶುಡರಡಿಗಳಲ್ಲಿ ಎಲ್ಲರ ಪರವಾಗಿ ಪ್ರಾಣಪ್ರಣಾಮಗಳು. ಇದೊಂದು ಅಪೂರ್ವ ಸಂಗಮ, ಇದೊಂದು ಅನುಪಮ ಸಂಗಮ, ಇದೊಂದು ಅತ್ಯಪೂರ್ವ ಸಂಗಮ. ಇಂತಹ ಯತಿಗಳ ಸಮಾವೇಶ ಈ ಪುಣ್ಯಭೂಮಿಯಲ್ಲಿ ಯಾಕೆ ಆಗ್ತಾ ಇದೆ? ಇಂತಹ ಅಪೂರ್ವ ಸಮಾವೇಶಗಳನ್ನ ವಿಧಿ ಆಯ್ದುಕೊಳ್ಳುವುದು ಈ ಪ್ರದೇಶವನ್ನ ಯಾಕೆ ಅಂತ ಭಾವಿಸಿದಾಗ, ಈ ಕ್ಷೇತ್ರ ಕೇವಲ ಪವಿತ್ರ ಕ್ಷೇತ್ರವಲ್ಲ, ತೀರ್ಥಕ್ಷೇತ್ರವಲ್ಲ, ತೀರ್ಥರಾಜಪುರ. ಹಾಗಾಗಿ ಇಂತಹ ಅಪೂರ್ವ ಘಟನೆಗಳು ಇಂತಹ ಒಂದು ಪ್ರದೇಶವನ್ನ ಆಯ್ದುಕೊಳ್ತವೆ, ವಿಧಿ ಆಯ್ದುಕೊಳ್ಳುತ್ತೆ. ಈ ಪವಿತ್ರ ಕ್ಷೇತ್ರದಲ್ಲಿ ಪವಿತ್ರವಾಗಿರುವಂತಹ ತುಂಗಾ ನದಿಯ ಪ್ರವಾಹ ಹರಿತಾ ಇದೆ. ಭಕ್ತರ ಗಡಣದ ಗೊಂದಲವನ್ನು ನಿವಾರಿಸುವಂತಹ ಲಕ್ಷ್ಮೀ ನರಸಿಂಹರ ಸಾನ್ನಿಧ್ಯ ಈ ಪ್ರದೇಶಕ್ಕಿದೆ. ಆಶುತೋಷ ಎಂದೇ ಕರೆಸಿಕೊಳ್ಳುವಂತಹ ವಿಶ್ವೇಶ್ವರ ಮತ್ತು ಗಂಗೆಯರ ಸಾನ್ನಿಧ್ಯ ಮತ್ತು ಆಶೀರ್ವಾದ ಈ ಪರಿಸರಕ್ಕಿದೆ. ಅಷ್ಟೇ ಏಕೆ, ನಮ್ಮ ಪೂರ್ವ ಗುರುಗಳ 44 ಚಾತುರ್ಮಾಸ್ಯಗಳು ಸಂದ ಪಾವನ ಪುಣ್ಯಭೂಮಿ ಇದು.
ಎಲ್ಲರೂ ಸಹ ತಮ್ಮ ತಮ್ಮ ಪರಿಚಯವನ್ನು ಮಾಡಿಕೊಡ್ಬೇಕು. ಹೆಂಗೆ ಪರಿಚಯ ಮಾಡಿಕೊಡ್ಬೇಕು ಅಂದರೆ ಅದನ್ನು ಭಗವಂತ ಹೇಳಿದನು ನೋಡಿ.
ಒಂದು ಮಾಲೆ ಹಾಕ್ಕೊಂಡು ನಾನು ಸುಗ್ರೀವ, ನಾನು ಭಗವದ್ಭಕ್ತ, ನಾನು ದೇವತೋಪಾಸಕ ಅನ್ನೋದನ್ನು ತೋರಿಸ್ಕೊಡ್ಬೇಕಂತೆ. ಹಾಗೆ ನಾವು ಯಾವ ಮಾಲೆ ಹಾಕ್ಕೋಬೇಕು ಅಂದರೆ ಭಕ್ತಿ ಅನ್ನೋ ಮಾಲೆ ಹಾಕೋಬೇಕು. ಭಗವಂತನ ಮೇಲೆ ಭಕ್ತಿಯನ್ನು ಮಾಲೆ ಹಾಕ್ಕೊಂಡು ಭಗವಂತನ ನಾವು ಪ್ರಾರ್ಥನೆ ಮಾಡಿದರೆ ಆವಾಗ ಭಗವಂತನ ಗೊತ್ತಾಗುತ್ತೆ, ಓ ಇವನು ನನ್ನ ಭಕ್ತ ಇದ್ದಾನೆ, ಸಜ್ಜನನಿದ್ದಾನೆ, ಇವನಿಗೆ ನಾನು ಅನುಗ್ರಹ ಮಾಡಬೇಕು, ಇವನ ಕಷ್ಟವನ್ನು ದೂರ ಮಾಡಬೇಕು ಅನ್ನೋದು ಭಗವಂತ ಅದರಿಂದ ತಿಳ್ಕೊತಾನಂತೆ. ಹೀಗೆ ನಾವು ಭಗವಂತನ ಅನುಗ್ರಹವನ್ನು ಪಡ್ಕೋಬೇಕು ಅಂದರೆ ನಾವು ಭಕ್ತಿಯನ್ನು ಮಾಲೆ ಹಾಕ್ಕೊಂಡು ಭಗವದ್ ಭಜನೆ ಮಾಡಿದರೆ ಅವಾಗ ಭಗವಂತ ತೃಪ್ತನಾಗ್ತಾನೆ.
ಧರ್ಮ ಮುಖ್ಯ. ಧಾರಣಾತ್ ಧರ್ಮ ಧ್ರಿಯತೆ ಇತಿ ಧರ್ಮ. ಇದು ಧರ್ಮವನ್ನು ಇವರು ಹೇಳಿದ್ರಲ್ಲ, ನಮ್ಮ ಶಕಟಪುರ ಸ್ವಾಮಿಗಳು ಮಿತ್ರ ಸಂಹಿತ, ಪ್ರಭು ಸಂಹಿತ, ಕಾಂತಾ ಸಂಹಿತ ಎಲ್ಲ ಹೇಳಿ ಸೃಷ್ಟಿ ಮಾಡಿದ್ದಾರೆ, ಕ್ರಿಯೇಷನು. ಮನುಷ್ಯರಿಗೆ ಮಾತ್ರ ವಿಧಿ ನಿಷೇಧ, ಅವರಿಗೆ ವಿವೇಕ ಇದೆ. ಅದಕ್ಕೋಸ್ಕರವಾಗಿ ವಿವೇಕವನ್ನು ಯಾವ ಥರ ಉಪಯೋಗ ಮಾಡಬೇಕು, ಎಲ್ಲಿ ಉಪಯೋಗ ಮಾಡಬೇಕು, ಎಲ್ಲಿ ಉಪಯೋಗ ಮಾಡಬಾರದು. ಅದಕ್ಕೋಸ್ಕರ ವಿವೇಕ ಶಕ್ತಿ ಮನುಷ್ಯರಿಗಿದೆ, ಇರಬೇಕು ವಿವೇಕ ಶಕ್ತಿ ಮನುಷ್ಯರಿಗೆ. ಅದಕ್ಕೋಸ್ಕರವಾಗಿ ಧರ್ಮ ಇರಬೇಕು. ಸಹ ಯಜ್ಞಾ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ ಅನೇನ ಪ್ರಸವಿಷ್ಯಧ್ವಂ ಏಷವೋ ಸ್ತಿಷ್ಟಕಾಮಧುಕ್. ಮನುಷ್ಯರಿಗೆ ಸುಖ, ಆರೋಗ್ಯ, ಸೌಹಾರ್ದ ಎಲ್ಲ ಇರುವುದಕ್ಕೆ ಧರ್ಮ ಪ್ರಚಾರ ಈ ದೇಶದಲ್ಲಿ ಇರಬೇಕು. ಆ ಧರ್ಮಕ್ಕೆ ಮೂಲ ಗ್ರಂಥ ಅಂದರೆ ಅಪೌರುಷೇಯ ಗ್ರಂಥ. ಮೂಲ ಗ್ರಂಥ ಅಂದರೆ ಏನೋ ಆದರೂ ಎಡಿಟರ್ ಅದೆಲ್ಲ ಇಲ್ಲ ವೇದಕ್ಕೆ. ಅಪೌರುಷೇಯ ಶ್ರುತಿ, ಶ್ರುತಿಯೇ ನಮಗೂ ಧರ್ಮಕ್ಕೆ ಮೂಲ. ವೇದೋಖಿಲೋ ಧರ್ಮ ಮೂಲಂ. ಆ ವೇದವನ್ನು ಸಂರಕ್ಷಣೆ ಮಾಡಬೇಕಂತ ಉದ್ದೇಶದಿಂದ ಅವತಾರ ಅಂತ ಕಾನ್ಸೆಪ್ಟ್ ಬಂದಿತ್ತು. ಆ ಮುಂಚೆ ಅವತಾರ ಇಲ್ಲ. ಭಗವಂತರು ಅವರು ವೈಕುಂಠದಲ್ಲಿದ್ದಾರೆ, ಅವರು ಕೈಲಾಸದಲ್ಲಿ ಒಂದು 300 ಪೂಜೆ ಮಾಡಬೇಕು ಅಂದರೆ ಇದು ಪರಂಪರಾ ಈ ಸನಾತನ ಧರ್ಮದಲ್ಲಿ ಮುಖ್ಯ. ಪರಂಪರಾಗತ ಧರ್ಮವನ್ನು ನಾವು ಆಚರಣೆ ಮಾಡಬೇಕು.
ಅಲ್ಲಿ ಈ ವೇದ ರಕ್ಷಣೆ, ಧರ್ಮ ರಕ್ಷಣೆ ಚಿಂತನೆ ನಡೆಯೋದಿಲ್ಲ. ಮಠ ಸ್ಥಾಪನೆಯ ಮೂಲೋದ್ದೇಶ ಮರೆತು ಹೋಗಿರ್ತದೆ ಎಷ್ಟೋ ಬಾರಿ, ಅಂಥ ಸಂದರ್ಭಗಳಿರ್ತವೆ. ಆದರೆ ಇಲ್ಲಿ ಹಾಗಲ್ಲ, ಅನವರತವಾಗಿ ಧರ್ಮ ರಕ್ಷಣೆ, ವೇದ ರಕ್ಷಣೆಯ ಚಿಂತೆ. ಕಾಂಚಿಯ ಪರಮಾಚಾರ್ಯರು ಹಾಗೇ ಇದ್ದಿತ್ತು.
ಒಂದು ಮಾತನ್ನು ಹೇಳೋದಾದ್ರೆ, ವೇದ ರಕ್ಷಣೆಯನ್ನು ಕಾಂಚಿಯ ಪರಮಾಚಾರ್ಯರು ಮಾಡಿದಾಗ ಯಾರೂ ಮಾಡಲಿಲ್ಲ. ಅವರು ಮಾಡಿದಂತೆ ಅವರು ನಡೆದಾಡುವ ದೇವರು, ಅವರು ಪ್ರತ್ಯಕ್ಷ ಪರಮೇಶ್ವರ. ಅವರು ಹೇಗೆ ಮಾಡಿದ್ರೋ ಈ ರಾಷ್ಟ್ರದಲ್ಲಿ ಬೇರೆ ಯಾರು ಕೂಡ ಮಾಡಲಿಲ್ಲ. ಅವರು ಮಾಡಿದಂತೆ ಯಾವ ಸಂಶಯವೂ ಇಲ್ಲ ಅದಕ್ಕೆ ಅಂತ. ಅವರದ್ದೇ ಮುಂದುವರೆದ ರೂಪ ಇದು. ನೀವೇನು ಕಾಣ್ತಾ ಇದ್ದೀರೋ, ನಿಮ್ಮ ಕಣ್ಮುಂದೆ ಏನಿದೆಯೋ ಅವರದ್ದೇ ಮುಂದುವರೆದ ರೂಪ ಇದು. ಅವರ ಆಶೀರ್ವಾದ, ಅವರ ಅನುಗ್ರಹದಿಂದ ಬಂದಿರತಕ್ಕಂಥದ್ದು ಅಂತ. ಹಾಗಾಗಿ ವೇದ ರಕ್ಷಣೆ ತುಂಬ ದೊಡ್ಡ ಕಾರ್ಯ. ಅವರು ಈ ದೇಶದಲ್ಲಿ ಇವತ್ತು ಇಷ್ಟು ಮಟ್ಟಿಗೆ ವೇದ ಉಳಿದಿದ್ದರೆ ಕಾಂಚಿ ಮಠ ಕಾರಣ, ಅದಕ್ಕೆ ಏನು ಸಂಶಯ ಇಲ್ಲ. ಎಷ್ಟು ಪ್ರೋತ್ಸಾಹ ಕೊಟ್ಟಿದ್ದು ಅಂತ, ವೇದ ರಕ್ಷಣೆಗೆ ಕೊಟ್ಟ ಪ್ರೋತ್ಸಾಹ ಅತ್ಯದ್ಭುತವಾಗಿರುವಂಥದ್ದು ಅಂತ. ಹಾಗೆ ಅನೇಕ ಯೋಜನೆಗಳು ಮಾಡಿದ್ದಾರೆ ಅವರು. ಒಂದೆರಡು ಯೋಜನೆಗಳಲ್ಲ. ಪರಮಾಚಾರ್ಯರ ಕಾಲದಲ್ಲಿ ಪೂಜ್ಯ ಗುರುಗಳು ಹೇಳ್ತಾ ಇದ್ರು, ಪರಮಾಚಾರ್ಯರ ಕಾಲದಲ್ಲಿ ದಶಕಕ್ಕೊಂದು ಯೋಜನೆ, ಶತಮಾನ ಮಾಡಿದ್ರಲ್ವ ಅವರು, ದಶಕಕ್ಕೊಂದು ಯೋಜನೆ, 10 10 ವರ್ಷಕ್ಕೆ ಒಂದೊಂದು ಯೋಜನೆಯಂತೆ ಇಡೀ ಜೀವನ ಅವರು ಮಾಡ್ತಾ ಬಂದಿದ್ದಾರೆ. ಅವರು ಬೇರೆ ಬೇರೆ ಯೋಜನೆಗಳನ್ನು ಮಾಡಿದ್ದಾರೆ ಅಂತ. ನಮ್ಮದೊಂದು ಅಪೇಕ್ಷೆ ಇದೆ, ಅದೇನೆಂದರೆ ಈ ಕಾಂಚಿ ಮಠದ ಈ ವಿಶಿಷ್ಟ ಯೋಜನೆಗಳಿದೆಯಲ್ಲ, ವೇದ ರಕ್ಷಣೆ, ಧರ್ಮ ರಕ್ಷಣೆ, ಅದರ ಯೋಜನೆಗಳು, ಅವುಗಳು ನಮ್ಮ ಕರ್ನಾಟಕಕ್ಕೂ ಬರಬೇಕು. ಈ ಮಠದ ಶಿಷ್ಯಸ್ತೋಮದ ಮಧ್ಯದಲ್ಲೂ ಕೂಡ ಆ ಕಾರ್ಯಗಳೆಲ್ಲ ಆಗಬೇಕು, ಅಂಥ ಕಾರ್ಯಗಳೆಲ್ಲ ಆಗಬೇಕು ಎಂಬುದಾಗಿ ನಮ್ಮ ಅಪೇಕ್ಷೆಯನ್ನು ನಾವು ಪೂಜ್ಯ ಕಾಂಚಿ ಕಾಮಕೋಟಿ ಪೀಠಾಧೀಶ್ವರರ ಮುಂದೆ ಇಟ್ಟಿದ್ದೇವೆ. ತ್ರಿವೇಣಿ ಸಂಗಮ, ತ್ರಿವೇಣಿ ಸಂಗಮ ಇದು ಅಂತ. ಈ ಮಾತುಗಳು ಅನೇಕ ಸಭೆಗಳಲ್ಲಿ ಬರ್ತವೆ. ಈಗ ರಾಜಕಾರಣದಲ್ಲಿ ಕೂಡ ಜನನಾಯಕರು ಒಂದಾಗಿ ನಿಂತು ನಾವೆಲ್ಲ ಒಟ್ಟಿಗೆ ಎಂಬುದಾಗಿ ಹೇಳೋದನ್ನು ನೀವು ನೋಡ್ತೀರಿ. ಆಮೇಲೆ ಮುಂದೆ ಏನೂ ಆಗಿರ್ತದೆ, ಹಾಗಿರೋದಿಲ್ಲ. ಎಷ್ಟೋ ಬಾರಿ ಕೈ ಕೈ ಮೇಲೆತ್ತೋದನ್ನು ನೋಡ್ತೀರಿ, ಮುಂದೆ ಏನೂ ಕಾಣಿಸೋದಿಲ್ಲ. ಧರ್ಮಪೀಠಗಳ ಸೇರಿದಲ್ಲಿ ಕೂಡ ಅನೇಕ ಸರ್ತಿ ನಾವು ಏನನ್ನು ಕಾಣ್ತೇವೆ ಅದೇ ಅನ್ವರ್ಥ ಸತ್ಯ ಆಗಿರೋದಿಲ್ಲ. ಆದ್ರೆ ಇಲ್ಲಿ ಮಾತ್ರ ಅದು ಅನ್ವರ್ಥ ಸತ್ಯ. ನಿಜವಾಗಿ ಕೂಡ ಈ ಪೀಠಗಳು ಒಂದಾಗಿ ನಿಮ್ಮ ಮುಂದೆ ಇರುವಂಥದ್ದು, ನಿಜವಾಗಿಯೂ ಒಂದಾಗಿ ನಮ್ಮ ಮನಸ್ಸುಗಳು ಸಂಪೂರ್ಣ ಒಂದಾಗಿ ನಾವು ನಿಮ್ಮ ಮುಂದೆ ಇರುವಂಥದ್ದು. ಇದು ಔಪಚಾರಿಕತೆ ಅಲ್ಲ. ಇದು ಒಂದಿಷ್ಟು ಮಾತ್ರ ಲವಲೇಶವೂ ಕೂಡ ಔಪಚಾರಿಕತೆ ಅಲ್ಲ. ಇದು ಕೇವಲ ಪ್ರದರ್ಶನ ಅಲ್ಲ. ಇದು ನಿಜ, ಇದು ಸತ್ಯ. ನಿಮ್ಮ ಕಣ್ಮುಂದೆ ಯಾವ ಪೀಠಗಳನ್ನು ನೋಡ್ತಾ ಇದ್ದೀರೋ ಇದು ತ್ರಿವೇಣಿ ಸಂಗಮ ಪ್ರಯಾಗದಾಗಿ ಅನ್ವರ್ಥವಾಗಿ ಒಂದಾಗಿ ನಿಮ್ಮ ಮುಂದೆ ಬಂದಿರತಕ್ಕಂಥ ಒಂದು ಸಂದರ್ಭ ಎಂಬುದಾಗಿ ನಾವು ನಿಮ್ಮ ಮುಂದೆ ಹೇಳ್ತೇವೆ. ಮತ್ತೆ ಶಕಟಪುರದ ಗುರುಗಳು ಹೇಳಿದ ಹಾಗೆ 3:30 ನೀವು ಮುಂದೆ ನಾವು ಮತ್ತೆ ಬರಬೇಕಾಗಿದೆ ಅಂತ. 30 ವರ್ಷಗಳ ನಂತರ ಮತ್ತೆ ಪುನಃ ಮೂರು ಜನರನ್ನು ಕಾಣ್ತಾ ಇದ್ದೀರಿ ನೀವು ಇಲ್ಲಿ ಈ ವೇದಿಕೆಯಲ್ಲಿ. ಈಗ 30 ವರ್ಷಗಳ ಬಳಿಕ ಮತ್ತೆ ಮೂರನ್ನು ಕಾಣ್ತಾ ಇದ್ದೀರಿ. 3:30 ಮತ್ತೆ ನೀವು ಮುಂದೆ ಬರುವ ದಿನಗಳಲ್ಲಿ ಕಾಣಬೇಕು. ಆ ಕಾಲ ಬಹುಬೇಗ ಬರಲಿ ಎಂಬುದಾಗಿ ಭಾವಿಸಿ ನಾವೆಲ್ಲ ಅದಕ್ಕೆ.